ಸರಿ, RSS ಅನ್ನ ಅವ್ರು ಇಟ್ಕೊಳ್ಳಿ, ಬ್ಯಾನ್ ಮಾಡಲಿ, RSS ಚಟುವಟಿಕೆ ಆರೋಗ್ಯಕರವಾಗಿರ್ಲಿ ಅನ್ನೋ ಕಾರಣಕ್ಕೆ ಹೇಳಿದ್ದಾರೆ ಅಷ್ಟೇ. ಈಗ ಮೊನ್ನೆ ರವಿಕುಮಾರ್ ಮಾತಾಡೋದು ಎಷ್ಟರ ಮಟ್ಟಿಗೆ ಅದು ಸರಿ ಅಂತ ಯಾರು ಡಿಪೆಂಡ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅದನ್ನ ಬಿಜೆಪಿಯ ನಾಯಕರುಗಳು ನೆನ್ನೆ ನೋಡಿದೆ, ಜೋಶಿಯವರು, ಅಶೋಕರು ಅವರೆಲ್ಲ ಮಾತನಾಡಿದ್ರು, ಟ್ವೀಟ್ ಮಾಡ್ತಾರೆ, ಉಲ್ಟಾ ಮಾತಾಡ್ತಾರೆ ಅಂತ. ಒಬ್ಬ ರಾಜ್ಯದ ಅವರು ನಮ್ಮ ರಾಜ್ಯಕ್ಕೆ ಬಂದ ಮೇಲೆ ಅವ್ರು ಅಲ್ಲಿಂದ ಇಲ್ಲಿವರೆಗೆ ಅವ್ರ ಜರ್ನಿ ನೀವೆಲ್ಲ ನೋಡಿದೀರ, ಎಷ್ಟರ ಮಟ್ಟಿಗೆ ಅವರು ಒಳ್ಳೆ ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ದಾರೆ ಅಂತ. ಅವರ ಕೆಲಸವನ್ನ ಸರ್ಕಾರ ಇವತ್ತು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರೋದನ್ನ ಸಹಿಸದಲೆ ಈ ತರ ಮಾತನಾಡಿದ್ರೆ ನಮಗೂ ಅದ್ರ ಬಗ್ಗೆ ಬಹಳ ಇಡೀ ರಾಜ್ಯದ ಜನರಿಗೆ ಒಂಥರ ತಲೆ ಬಗ್ಸೋದು. ಒಬ್ಬ ಮಹಿಳಾ ಹಿರಿಯ ಅಧಿಕಾರಿಗಳ ಬಗ್ಗೆ ಲಘುವಾಗಿ ಮಾತನಾಡೋದು, ಆ ಹಿನ್ನೆಲೆಯಲ್ಲಿ ಬಹುಶಃ ಇದನ್ನ ಸಂಸ್ಕಾರ ಇರಬೇಕು ಅನ್ನೋ ರೀತಿನಲ್ಲಿ ಹೇಳಿರ್ತಾರೆ. ಅದನ್ನ ಬ್ಯಾನ್ ಮಾಡುವಂತ ನಾವೇನು ಯಾರಿಗೂ ಹೇಳಿಲ್ಲ, ಅಥವಾ ನಾವು ಬ್ಯಾನ್ ಮಾಡ್ತೀವಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಏನು ಹೇಳಿಲ್ಲ.
4 ಸರಿ ಬ್ಯಾನ್ ಆಯ್ತು.
ಅಯ್ಯೋ ಪಾಪ, ಅವ್ರಂಗಾರೆ ಬ್ರಹ್ಮನ ವಿಷ್ಣುನ? ನಾವೆಲ್ಲ ಭಸ್ಮ ಒಬ್ರೇ, ಇಲ್ಲ ಶಿವ, ಇಲ್ಲ ನಾರಾಯಣ, ಇಲ್ಲ ಬ್ರಹ್ಮ, ಅವ್ರ ಮೂರೇ ಜನ ಅಂತ ಯಾರನ್ನಾರ ಬರ್ನು ಮಾಡಕ್ ಸಾಧ್ಯ ಆಗೋದು? ಇಲ್ಲ ಮೋಹಿನಿ, ಆ ತರ ಏನಾರು ಶಕ್ತಿನ ಆಹ್ವಾನ ಮಾಡ್ಕೊಂಡಿದ್ರೆ ಸದಾನಂದ ಗೌಡ್ರು ನೋಡೋಣ.